ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಮತ್ತೆ ಇವತ್ತು ಸಂಜೆ 5 ಗಂಟೆಯಿಂದ ನಿಮ್ಗಳಿಗೆ ಹಣ ಬರ್ತಾ ಇದೆ 2-2 ಸಾವಿರ ರೂಪಾಯಿ, ಓಕೆನಾ? ಸೊ ಯಾವ ಜಿಲ್ಲೆ ಜನಗಳಿಗೆ ಮತ್ತೆ 2000 ರೂಪಾಯಿ ಹಣ ಬಿಡುಗಡೆ ಆಗಿದೆ? ಅಂಡ್ ಎಷ್ಟೋ ಜನ ನೀವು ಕೇಳ್ತಾ ಇದ್ರಿ, ಅನಿತಾ ನೀವು ವಿಡಿಯೋ ಹಾಕಿದ್ರಿ ಕಳೆದ 4 ದಿನದಿಂದ 22ನೇ ಕಂತಿನ ಹಣ ಬಂತು ಅಂದ್ಬಿಟ್ಟು, ಆದ್ರೆ ನಮ್ಮ ಜಿಲ್ಲೆಗೆ ಅಥವಾ ನಮ್ಗಳಿಗೆ ಇನ್ನೂ ಬಂದೇ ಇಲ್ಲ ಯಾವ 2000 ರೂಪಾಯಿ ಅಂತ ಹೇಳ್ಬಿಟ್ಟು. ಸೊ ಅಂತವ್ರುಗಳಿಗೆ ಈ ವಿಡಿಯೋದಲ್ಲಿ ಕ್ಲಾರಿಟಿ ಸಿಗತ್ತೆ, ಓಕೆನಾ? ಸೊ ಈ Gruhalakshmi yojane ಬಗ್ಗೆ ಒಂದ್ ಕಡೆ ಆಯ್ತು ಅಂತ ಅಂದ್ರೆ, ಸೊ UHID sticker ಅಂತ ಹೇಳ್ಬಿಟ್ಟು ನಿಮ್ಮ ಮನೆಯ ಮೀಟರ್ ಬೋರ್ಡ್ಗೆ ಅಂಟ್ಸ್ ಹೋಗ್ತಾ ಇದ್ದಾರೆ. ಕರೆಂಟ್ ಬಿಲ್ ಕೊಡಕ್ ಬರ್ತಾರಲ್ವಾ ಬೆಸ್ಕಾಂ ಅಧಿಕಾರಿಗಳು, ಸೊ ಅವ್ರುಗಳು, ಹೌದಾ? ಸೊ ಪ್ರತಿಯೊಬ್ರು ಮನೆಗೂ ಈಗ ಆಲ್ರೆಡಿ UHID sticker ಅಂಟಿಸಿರ್ತಾರೆ. ತುಂಬಾ ಜನಗಳಿಗೆ ಡೌಟ್ ಇರುತ್ತೆ, ಇದು ಏನು ಕಾಣಿಸಿದ್ದಾರೆ ಆ ಸ್ಟಿಕ್ಕರ್ ಮೇಲೆ, ಸ್ಟಿಕ್ಕರ್ ತೆಗೆಯಬೇಡಿ ಅಂತ ಬೇರೆ ಹಾಕ್ಬಿಟ್ಟಿದಾರಲ್ಲ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ತುಂಬಾ ಸಿಂಪಲ್ ಆಗಿ ಇವತ್ತು ಉತ್ತರ ಕೊಡ್ತೀನಿ, ಯಾಕೆ ಅಂಟಿಸಿದ್ದಾರೆ, ಅದ್ರ ಲಾಭ ಏನು, ಸರ್ಕಾರ ಯಾವ ಉದ್ದೇಶದಿಂದ ಅದನ್ನ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಜನಗಣತಿಗೆ ಬರ್ತಾ ಇದ್ದಾರೆ ನಿಮ್ಮ ಮನೆಗಳ ಹತ್ರ, ಹೌದಾ? ಅಂದ್ರೆ ನಿಮ್ಮ ಫುಲ್ ಡೀಟೇಲ್ಸ್ ನ ಕೇಳ್ತಾ ಇದ್ದಾರೆ, ನಿಮ್ಮ ಬಯೋ ಡೀಟೇಲ್ಸ್ ನ, ನಿಮ್ಮ ಎಜುಕೇಶನ್ ಏನು, ಅಥವಾ ನಿಮ್ದು BPL card, ನೀವೇನ್ ಕೆಲಸ ಮಾಡ್ತೀರಾ, ಸೊ ಈ ರೀತಿನಲ್ಲಿ ಅವ್ರು ಕೇಳೋ 60 ಪ್ರಶ್ನೆಗಳಿಗೂ ನೀವು ಉತ್ತರ ಕೊಡ್ಬೇಕಾ, ಕೊಟ್ರೆ ಏನಾಗತ್ತೆ ಅದ್ರ ಬಗ್ಗೆ ಕೂಡ ತುಂಬಾ ಸಿಂಪಲ್ ಆಗಿ, ಸೊ ತುಂಬಾ ಬೇಗನೆ ಮಾತಾಡಿ ಮುಗಿಸ್ಬಿಡ್ತೀನಿ. ಬಟ್ ನೀವು ಈ ವಿಷಯಗಳನ್ನ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಮೊದಲನೇದಾಗಿ ನಿಮ್ಗೆ ಎಲ್ರಿಗೂ ಕೂಡ ಎಷ್ಟು thanks ಹೇಳಿದ್ರು ಸಾಲ್ತು. ಸೊ ನಿಜವಾಗ್ಲೂ ಎಷ್ಟು ಖುಷಿ ಆಯ್ತು ಅಂತ ಅಂದ್ರೆ, ನಾನು ಕಳೆದ 4 ದಿನದಿಂದ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ನನಗೆ ಚಿಕ್ಕದಾಗಿ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಇಷ್ಟು ನಗ್ನಗ್ತಾ ಖುಷಿಯಿಂದ ನಾನು ಅವತ್ತು ವಿಡಿಯೋದಲ್ಲಿ ಮಾತಾಡೂ ಇಲ್ಲ ಬಿಡಿ, ಯಾಕಂದ್ರೆ ನೋವುಗಳಿತ್ತು ನನಗೆ. ನೀವ್ ಎಷ್ಟು ಜನ ಕಮೆಂಟ್ ಮಾಡಿದೀರಾ ಅಂದ್ರೆ ಆ ಕಮೆಂಟ್ಗಳನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ನನ್ಗೆ ಕಣ್ಣಲ್ಲಿ ನೀರ್ ಬರ್ತಾ ಇತ್ತು. 3,000 ರಿಂದ 4,000 ಹತ್ತತ್ರ ಕಮೆಂಟ್ ಬಂದಿದೆ. ಅಷ್ಟೂ ಕಮೆಂಟು ಅನಿತಾ ನಿಮಗೆ ಒಳ್ಳೇದಾಗತ್ತೆ, ನೀವು ಒಳ್ಳೆಯವರು, ಭಗವಂತ ನಿಮ್ ಪಾಲಿಗಿದ್ದಾನೆ, ನಮ್ ವಿಶಸ್ ನಿಮ್ಗಿದೆ ಅಂತಾನೆ ಬ್ಲೆಸ್ ಮಾಡಿದೀರಾ. ನಿಜವಾಗ್ಲೂ ನಿಮ್ಮಂತವ್ರು ನನಗೆ ಬೇಕು ಅಂತ ಅನ್ನಿಸ್ಬಿಡ್ತು. ನಾನು ಏನ್ ಈ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಮಾಡಿದ್ಕೂ ಸಾರ್ಥಕ ಆಯ್ತು ನಿಮ್ಮ ಆಶೀರ್ವಾದ ನೋಡಿ. ನಿಜವಾಗ್ಲೂ ನಿಮ್ ಋಣ ತೀರ್ಸೋಕೆ ಆಗ್ತಾ ಇಲ್ಲ ನನ್ಗೆ, ಆ ತರ ಅನ್ನಿಸ್ತಾ ಇದೆ. ಸೊ ಆ ಋಣ ತೀರಿಸ್ಬೇಕು ಅಂದ್ರೆ ಈ ತರ ಒಳ್ಳೆ ಒಳ್ಳೆ ನಿಮ್ಗೆ ಹೆಲ್ಪ್ ಆಗುವಂತ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಷ್ಟೇನೆ, ಓಕೆನಾ? ಸೊ ಬನ್ನಿ ಹಾಗಾದ್ರೆ ತಡ ಮಾಡೋದ್ ಬೇಡ, Gruhalakshmi ಬಗ್ಗೆ ಮಾತಾಡ್ಬಿಡೋಣ. ಸೊ ಈಗ Gruhalakshmi ಮತ್ತೆ ಯಾಕೆ 2000 ರೂಪಾಯಿ ಹಾಕ್ತಾ ಇದ್ದಾರೆ ಅಂತ ಕೇಳೋದಾದ್ರೆ, ಇದು ನಿಮ್ಗೆ 23ನೇ ಕಂತಿನ ಹಣ ಏನ್ ಮತ್ತೆ ರಿಲೀಸ್ ಮಾಡ್ತಾ ಇಲ್ಲ ಇವತ್ತು, ಓಕೆನಾ? ಇನ್ನೇಗೆ ಅನಿತಾ ಅಂತ ಕೇಳೋದಾದ್ರೆ, ನಿಮ್ಗೆ ಏನೀಗ 22ನೇ ಕಂತಿನ ಹಣ ಬಿಡುಗಡೆ ಆಗಿದೆ ನೋಡಿ, 4ನೇ ತಾರೀಕು 3ನೇ ತಾರೀಕಲ್ಲಿ ಬಂತು ನಿಮ್ಗೆ, 5ನೇ ತಾರೀಕು, ಸೊ ಈ ತರ ಬಂದಿತ್ತು ನಿಮ್ಗೆ. ಸೊ ಅವತ್ತಿನ ದಿನ ಎಲ್ಲಾ ಮಹಿಳೆಯರಿಗೂ ಹಣ ಬಿಡುಗಡೆ ಆಗಿರ್ಲಿಲ್ಲ, ಕೇವಲ 40% ಜನಗಳಿಗೆ ಮಾತ್ರ ಬಿಡುಗಡೆ ಮಾಡಿದ್ದಂಥದ್ದು. ಇನ್ನು Gruhalakshmi 22ನೇ ಕಂತಿನ ಹಣವನ್ನ ಪಡಿಲಿಕ್ಕೆ 60% ಜನಗಳಿದ್ದಾರೆ. 60% ಜನ ಅಂತಂದ್ರೆ ಹತ್ತತ್ರ ಇನ್ನೂ ಒಂದು 70 ಲಕ್ಷ ಮಹಿಳೆಯರಿಗೆ Gruhalakshmi 2000 ರೂಪಾಯಿ ಹಣ ಬಂದೇ ಇಲ್ಲ, ಓಕೆನಾ? ಹಾಗಾದ್ರೆ ಯಾವ್ಯಾವ ಜಿಲ್ಲೆಗಳಿಗೆ ಬರುತ್ತೆ ಇವತ್ತು ಬರೋದಾದ್ರೆ ಅಂತ ಕೇಳೋದಾದ್ರೆ, ಸೊ ಪ್ರತಿಯೊಂದು ಜಿಲ್ಲೆಗಳಿಗೂ ಹಾಕ್ತಾರೆ. ಅಂಡ್ ಮುಖ್ಯವಾಗಿ ಮೈಸೂರು, ಮಂಡ್ಯ, ರಾಯಚೂರು, ಹಾಸನ, ತುಮಕೂರು, ತಿಪಟೂರು, ಸೊ ಈ ರೀತಿಯಾಗಿ, ಓಕೆನಾ? ತಿಪಟೂರು ಅಂತ ಅದೆಲ್ಲ ಜಿಲ್ಲೆ ಅಲ್ಲ, ತಾಲೂಕು. ಸೊ ನಾನು ಹೇಳಿದ್ದು ಈ ಕಡೆ ಎಲ್ಲ ಏನಾಗಿದೆ ಅಂದ್ರೆ ತುಂಬಾ ಕಡಿಮೆ ಜನಗಳಿಗೆ ಮೊದಲನೇ ಹಂತದಲ್ಲಿ ಅಂದ್ರೆ 4ನೇ ತಾರೀಕು ಹಾಕಿದ್ರಲ್ಲ ಅವತ್ತು ತುಂಬಾ ಕಡಿಮೆ ಜನಗಳಿಗೆ ಹೋಗಿದ್ದಂಥದ್ದು. ಸೊ ಹಂಗಾಗಿ ಇವತ್ತು, ನಾಳೆ, ನಾಡಿದ್ದು, ಈಗ ಇವತ್ತಿಂದ 4 ದಿನ ಏನಾಗುತ್ತೆ ಅಂತಂದ್ರೆ ಎರಡನೇ ಹಂತ ಅಂತ ಹೇಳಿ ಪ್ರಾರಂಭ ಮಾಡಿರುವಂತದ್ದು. ಸೊ ಇವಾಗೆಲ್ಲ ಹಂಗೆ ಆಗೋದು, ಒಂದೇ ದಿನಕ್ಕೆ ಬಿಡುಗಡೆ ಮಾಡಲ್ಲ. ಸೊ ಸ್ಟಾರ್ಟಿಂಗ್ ಬಿಡುಗಡೆ ಆದಾಗ 3 ದಿನ ಮಾತ್ರ ಹಾಕ್ತಾರೆ. ಮತ್ತೆ ಅಗೇನ್ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಒಂದ್ 4 ದಿನ ಗ್ಯಾಪ್ ತಗೋತಾ ಇದ್ದಾರೆ. ಕಂಟಿನ್ಯೂಸ್ ಆಗಿ ಬರ್ತಾ ಇಲ್ಲ Gruhalakshmi yojane ಹಣ, ಓಕೆನಾ? ನೀವು ಅಬ್ಸರ್ವ್ ಮಾಡಿರ್ಬೋದು, ನಿನ್ನೆ ಎಲ್ಲ ಆಲ್ಮೋಸ್ಟ್ ಬಂದೇ ಇಲ್ಲ Gruhalakshmi yojane ಹಣ. ಈಗ ಇವತ್ತಿಂದ ಮತ್ತೆ ಪ್ರಾರಂಭ ಆಗ್ತಾ ಇದೆ ಎರಡನೇ ಹಂತ, ಓಕೆನಾ? ಇವತ್ತಿಂದ ಪ್ರಾರಂಭ ಆಗಿದ್ದು ಮತ್ತೆ 22ನೇ ಕಂತಿನ 2000 ರೂಪಾಯಿ ಯಾರ್ಯಾರಿಗೆಲ್ಲ ಬಂದಿರ್ಲಿಲ್ಲ ಅವ್ರುಗಳಿಗೆ. ಸೊ ಅಗೇನ್ ಈಗ 4 ದಿನಕ್ಕೆ ಮತ್ತೆ ಸ್ಟಾಪ್ ಆಗುತ್ತೆ. ಹತ್ತತ್ರ ನಿಮ್ಗೆ ದೀಪಾವಳಿ ಹಬ್ಬದ ಹತ್ರಕ್ಕೆ ಹೋಗುತ್ತೆ ಮೂರನೇ ಹಂತ ಬಿಡುಗಡೆ ಆಗುವಂತದ್ದು. ಸೊ ಯಾಕೆ ಈಗ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ತುಂಬಾ ಜನ ಇಲ್ಲಿ ಟೆನ್ಷನ್ ತಗೋತಾ ಇದ್ದೀರಾ, 22ನೇ ಕಂತಿನ ಹಣ ಬಿಡುಗಡೆ ಆಯ್ತು ಆಯ್ತು ಅಂತ ಹೇಳ್ಬಿಟ್ಟು ಎಷ್ಟೊಂದ್ ಜನ Anitha Shamanth ಯೂಟ್ಯೂಬ್ ಚಾನಲ್ ಅಲ್ಲಿ ಕಮೆಂಟ್ ಹಾಕ್ತಾರೆ, ನಮ್ಗಳಿಗೆ ಯಾಕೆ ಬರ್ತಾ ಇಲ್ವಲ್ಲ, ನಮ್ ಜಿಲ್ಲೆಗೆ ಬಂದಿಲ್ವಾ ಅಥವಾ ನಮ್ಗೆ ಬಂದಿಲ್ವಾ ಅನ್ಬಿಟ್ಟು. ತಲೆ ಕೆಡಿಸ್ಕೋಬೇಡಿ. Gruhalakshmi yojane ಬಿಡುಗಡೆ ಆಗೋದು 3 ಹಂತದಲ್ಲಿ. ಮೊದಲನೇ ಹಂತದಲ್ಲಿ ಬಂದಿರೋರು ಕಮೆಂಟ್ ಹಾಕಿರ್ತಾರೆ, ಎರಡನೇ ಹಂತದಲ್ಲಿ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ, ಮೂರನೇ ಹಂತದಲ್ಲಿ ಅಗೇನ್ ನಿಮ್ಗೆ ಒಂದು ವಾರ ಬಿಟ್ಟು ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಬಂದೇ ಬರುತ್ತೆ, ಓಕೆನಾ? ಹಾಗಾದ್ರೆ 23ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳೋದಾದ್ರೆ, ಸೊ ನಿಜವಾಗ್ಲೂ ನಿಮ್ಗೊಂದು ಮಾತು ಹೇಳ್ತೀನಿ. ನಿನ್ನೆ ಮೀಡಿಯಾದವರು ನಮ್ಮ CM Siddaramaiah sir ಅವ್ರಿಗೆ ಒಂದು ಕ್ವಶನ್ ಕೇಳಿದ್ರು, ಸರ್ 4-5 ತಿಂಗಳಿಂದ Gruhalakshmi ಹಣ ಬರ್ತಾ ಇಲ್ವಂತೆ, ಯಾರಪ್ಪ ಹೇಳಿದ್ದು ನಿಮ್ಗೆ ಅಂತ ಕೇಳಿದ್ರು. ಅವ್ರು ಈಗ ಯಾರಪ್ಪ ಹೇಳಿದ್ರು ಅಂತ ಅಂದ್ರೆ ಕಾಮನ್ ಆಗಿ ಜನಗಳು ಹೇಳಿರ್ತಾರೆ, ಅವ್ರಿಗೇನ್ ಹೆಸರು ಗೊತ್ತಿರುತ್ತಾ, ಊರ್ ಗೊತ್ತಿರುತ್ತಾ, ಈ ಮಲ್ಲಮ್ಮ, ಗೌರಮ್ಮ ಅಥವಾ ಇನ್ಯಾವುದೋ ಅಮ್ಮ ಅಂತ ಹೇಳ್ಬಿಟ್ಟು ಹೆಸರು ಹೇಳಿದ್ರು. ಎಷ್ಟು ಕೋಪ ಮಾಡ್ಕೊಂಡ್ರು ಅಂದ್ರೆ CM Siddaramaiah sir ಅವರು, ಸೊ 4-5 ತಿಂಗಳನ್ನ ನಾವು ಪ್ರತಿ ತಿಂಗಳು ಕೊಟ್ಟಿದ್ದೀವಿ, ಸೊ ನಿಮಗೆ ಪಕ್ಕ ಮಾಹಿತಿ ಇಲ್ದಲೆ ಬಂದು ಈ ತರ ಮೀಡಿಯಾದಲ್ಲಿ ಪ್ರಶ್ನೆ ಕೇಳ್ತೀರಾ ನಮ್ಮನ್ನ ಅಂತ ಹೇಳ್ಬಿಟ್ಟು, ಈ ಮೀಡಿಯಾದವ್ರಿಗೂ ಒಂದೊಂದ್ಸತಿ ತಲೆ ಸರಿ ಇಲ್ವಾ ಅಂತ ಹೇಳ್ಬಿಟ್ಟು ಯಾಕೆ ಹಿಂಗ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕೇಳೋ ಕ್ವಶನ್ ಅವ್ರು ಕರೆಕ್ಟಾಗಿ ಕೇಳ್ಬೇಕು. ನೀವು ಕೊಟ್ಟಿರೋದು ಕೇವಲ 22ನೇ ಕಂತು, ಸೊ ಸರಿಯಾಗಿ ಲೆಕ್ಕ ಹಾಕಿ. ನೀವು ಯಾವಾಗ Gruhalakshmi ಪ್ರಾರಂಭ ಮಾಡಿದ್ರಿ ಅಲ್ಲಿವರೆಗೂ ಈ ತಿಂಗಳವರೆಗೂ ನೀವು ಕೊಡ್ಬೇಕಾಗಿರೋ ಹಣ, ನೀವು ಇವಾಗ 26ನೇ ಕಂತು ಕೊಡ್ಬೇಕಾಗಿತ್ತು, ಈಗ ಕೊಟ್ಟಿರೋದೆಷ್ಟು? ಕೇವಲ 22ನೇ ಕಂತಲ್ವಾ ಅಂತ ಕೊಟ್ಟಿದ್ರೆ ಅವ್ರಿಗೆ ಬಾಯಿ ಮುಚ್ಕೊಳ್ಳೋ ತರ ಆಗತ್ತೆ, ಹೌದಾ? ಸೊ ಖಂಡಿತವಾಗ್ಲೂ ಬೇಜಾರಾಗತ್ತೆ, ಅವ್ರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಏನಿಲ್ಲ. ಸ್ವಲ್ಪ ಜನಗಳ ಮುಂದೆ ಅಥವಾ ಮೀಡಿಯಾ ಮುಂದೆ ಏನೋ ಒಂಚೂರು ಜೋರ್ ಮಾಡ್ಬೇಕಲ್ವಾ, ಸೊ ಅವರೇ ಮುಖ್ಯಮಂತ್ರಿಗಳಾಗಿರೋದ್ರಿಂದ ಆ ತರ ಮಾತಾಡ್ತಾರೆ. ಸೊ ನಿಮ್ಗೂ ಕೂಡ ಗೊತ್ತಿದೆ ಎಲ್ಲಿ ಬಂದಿದೆ ಹಣ. 22ನೇ ಕಂತು ಈಗ ಹಾಕಿದ್ದಾರೆ ಅಂದ್ರೆ ಏನದು ಈ ತಿಂಗಳದಲ್ಲ, 4 ತಿಂಗಳು ಹಿಂದೆನೆ ಕೊಡ್ಬೇಕಾಗಿತ್ತು ಈ 22ನೇ ಕಂತಿನ ಹಣವನ್ನ. ಸುಮ್ಮನೆ 3-4 ತಿಂಗಳು 3-4 ತಿಂಗಳು ಪೆಂಡಿಂಗ್ ಇಟ್ಕೊಂಡು ಇಟ್ಕೊಂಡು 3-4 ತಿಂಗಳಿಗೆ ಒಂದ್ಸತಿ ಇವರು ಹಣವನ್ನ ಕೊಡ್ತಾ ಇದ್ದಾರೆ. ಬಟ್ ಏನು ಅಂದ್ರೆ ಅಟ್ಲೀಸ್ಟ್ ಏನೋ ಒಂದು ಕೊಡ್ತಾರಲ್ಲಪ್ಪ 2000 ರೂಪಾಯಿ ಅಂತ ಅನ್ಬಿಟ್ಟು ಯಾವಾಗ್ಲಾದ್ರೂ ಅನ್ಬಿಟ್ಟು ಖುಷಿ ಪಡ್ಬೇಕಾಗಿದೆ ಇಲ್ಲಿ ಅಷ್ಟೇನೆ. ಸೊ ಓಕೆ ಫ್ರೆಂಡ್ಸ್, ಇದಾಗಿತ್ತು Gruhalakshmi yojane ಬಗ್ಗೆ. ಸೊ ಹಾಗಾದ್ರೆ ನೆಕ್ಸ್ಟ್ ಈ UHID sticker ಬಗ್ಗೆ ಮಾತಾಡ್ಬಿಡ್ತೀನಿ. ಸೊ ಏನು UHID sticker? ನಿಮ್ಮ ಮನೆಗಳ ಏನು ಮೀಟರ್ ಬೋರ್ಡ್ ಮೇಲೆ ಹಾಕೋಗ್ತಾರಲ್ಲ ಕರೆಂಟ್ ಬಿಲ್ ಕೊಡಕ್ ಬಂದವರು. ಸೊ ಏನದು ಅಂತ ಕೇಳೋದಾದ್ರೆ ಅದು ಫುಲ್ ಫಾರ್ಮ್ ಫಸ್ಟ್ ಹೇಳ್ತೀನಿ, unique household identification number ಅಂತ ಹೇಳ್ಬಿಟ್ಟು, ಓಕೆನಾ? ಅಂದ್ರೆ ಯುನಿಕ್ ಆಗಿ ಒಂದೊಂದು ಮನೆಗೂ ಕೂಡ ಒಂದೊಂದು ನಂಬರ್ನ ಕೊಟ್ಟಿದ್ದಾರೆ ಆ ಸ್ಟಿಕ್ಕರ್ ಮೇಲೆ, ಓಕೆನಾ? ಸೊ ಯಾಕೆ ಆ ಸ್ಟಿಕ್ಕರ್ ಮೇಲೆ ನಂಬರ್ ಬರ್ದಿದ್ದಾರೆ ಯುನಿಕ್ ಆಗಿ? ನಿಮ್ಮ ಮನೆ ಮೇಲೆ ಇರುವಂತ ನಂಬರು ಇನ್ನೊಂದ್ ಮನೆ ಮೇಲೆ ಇರೋದಿಲ್ಲ ಆ ನಂಬರು. ಸೊ ಈ ಒಂದು UHID ಸ್ಟಿಕ್ಕರ್ಗುನು ಈಗ ನಿಮ್ ಮನೆಗೆ ಬಂದು ಜನಗಣತಿ ಮಾಡ್ತಾ ಇದ್ದಾರೆ ನೋಡಿ, ಸರ್ವೆ ಮಾಡ್ತಾ ಇದಾರಲ್ವಾ, ಸಮೀಕ್ಷೆ ಅಂತ ಹೇಳ್ಬಿಟ್ಟು, ಅದಕ್ಕೂ ಇದಕ್ಕೂ ಸಂಬಂಧ ಇದೆ. ಸೊ ನಿಮ್ಮ ಮನೆಗೆ ಬಂದು ಜನಗಣತಿ ಏನ್ ಮಾಡ್ಕೊಂಡು ಹೋಗ್ತಾರೋ, ನಿಮ್ಮ ಡೀಟೇಲ್ಸ್ ಏನ್ ತಗೊಂಡು ಹೋಗ್ತಾರೋ ಅದನ್ನೆಲ್ಲಾನು ಕೂಡ ಈ UHID sticker ಮೇಲೆ ಬರ್ದಿರುವಂತ ನಂಬರ್ ಏನಿದೆ ಆ ನಂಬರ್ ಒಳಗಡೆ ನಿಮ್ಮ ಡೇಟಾವನ್ನ ಸ್ಟೋರ್ ಮಾಡ್ತಾರೆ. ನೀವು ಕೊಟ್ಟಿರುವಂತ ಇನ್ಫಾರ್ಮೇಶನ್ ಸರ್ಕಾರಕ್ಕೆ ಸ್ಟೋರ್ ಆಗತ್ತೆ ಆ ಒಂದು ನಂಬರ್ ಒಳಗಡೆ, ಓಕೆನಾ? ಸೊ ಹಾಗಾಗಿ ಆ ಯಾವುದೇ ಒಂದು ಸರ್ಕಾರ ನಿಮ್ಗೆ ಮುಂದೆ ಯಾವುದೇ ಒಂದು ಯೋಜನೆಗಳನ್ನ ಕೊಡಬೇಕು ಅಂತ ಹೇಳಿದ್ರೆ, ಸೊ ಮುಂದೆ ಬರುವಂತ ದಿನಗಳಲ್ಲಿ ನಾನು ಹೇಳ್ತಾ ಇರುವಂತದ್ದು, ಸೊ ಅವಾಗ ಚೆಕ್ ಮಾಡುತ್ತೆ ನಿಮ್ಮ ಒಂದು UHID number ಹಾಕ್ಬಿಟ್ರೆ ಸೊ ನಿಮ್ಮ ಫುಲ್ ಬಯೋಡೇಟಾನೇ ಬಂದ್ಬಿಡುತ್ತೆ. ಇವ್ರು ಯಾರು, ಇವ್ರದ್ದು ಯಾವ ಊರು, ಇವ್ರದ್ದು BPL card, ಇವ್ರದ್ದು APL card, ಇವ್ರ ಮನೇಲಿ ಕಾರ್ ಇದೆಯಾ, ಇವ್ರ ಮನೇಲಿ ಚಿನ್ನ ಎಷ್ಟಿದೆ, ಅಥವಾ ಇವ್ರು ಏನ್ ಕೆಲಸ ಮಾಡ್ತಾರೆ, ಇವ್ರ ಸಂಬಳ ಎಷ್ಟಿದೆ, ಪ್ರತಿಯೊಂದು ಕೂಡ ಡೀಟೇಲ್ಸ್ ನಿಮ್ಮ UHID number ಇಂದ ಅವ್ರಿಗೆ ಶೋ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿಯಾಗಿ UHID sticker ಜನಗಣತಿ ಈ ರೀತಿಯಾಗಿ ಮಾಡ್ತಾ ಇರುವಂತದ್ದು. ಅಂಡ್ ಇನ್ನೊಂದು ಹೇಳ್ಬಿಡ್ತೀನಿ. ಸೊ ಎಷ್ಟೋ ಜನಗಳಿಗೆ ಈಗ ಜನಗಣತಿ ಮಾಡಕ್ ಬರ್ತಾ ಇದಾರಲ್ವಾ ನಿಮ್ಮ ಮನೆಗಳಿಗೆ, ಸೊ ತುಂಬಾ ಕ್ವಶನ್ ಕೇಳ್ತಾರೆ. ಮುಂಚೆ ಎಲ್ಲ ಜನಗಣತಿ ಅಂತ ಅಂದ್ರೆ ಹೇಗ್ ಮಾಡೋರು ಹೇಳಿ, ನಿಮ್ಮ ಹೆಸರೇನು, ನಿಮ್ದು BPL card, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ, ನಿಮ್ದು ಯಾವ ಕ್ಯಾಸ್ಟು, ಇಷ್ಟು ಮಾತ್ರ ಕೇಳ್ತಾ ಇದ್ರು ನಿಮ್ಮನ್ನ. ಬಟ್ ಈಗ ಹಂಗಲ್ಲ, ಮಿನಿಮಮ್ ಅಂದ್ರೂ ಒಂದು 30 ಕ್ವಶನ್ ಆದ್ರೂ ಕೇಳ್ತಾರೆ. ಏನೇನಪ್ಪ 30 ಕ್ವಶನ್ ಅಂದ್ರೆ ಒಂಥರ ಜನಗಳಿಗೆ ಭಯ ಆಗ್ಬಿಡ್ಬೇಕು, ಇವ್ರು ಜನಗಣತಿ ಮಾಡಕ್ಕೆ ಬಂದಿದಾರೋ ಗೌರ್ಮೆಂಟ್ ಇಂದ, ಅಥವಾ ಯಾರಾದ್ರೂ ಕಳ್ಳ ಗಿಳ್ಳನ ಏನೋ ಸುಮ್ನೆ ನಮ್ದು ಪರ್ಸನಲ್ ಡೀಟೇಲ್ಸ್ ಎಲ್ಲ ಕೇಳ್ತಾ ಇದಾರಲ್ಲ, ಸುಮ್ನೆ ಫೇಕ್ ಪೀಪಲ್ಸ್ ಯಾರಾದ್ರೂ ಬಂದ್ಬಿಟ್ಟಿದಾರ ನಮಗ್ ಮೋಸ ಮಾಡಕ್ಕೆ ಅಂತ ಭಯ ಆಗ್ಬಿಡುತ್ತೆ. ಅಷ್ಟು ಕ್ವಶನ್ ಕೇಳ್ತಾ ಇದಾರೆ. ಅವ್ರೇನ್ ಫೇಕ್ ಅಲ್ಲ, ಗೌರ್ಮೆಂಟ್ ಇಂದಾನೆ ಈ ರೀತಿ ಸರ್ವೆ ಮಾಡ್ಲಿಕ್ಕೆ ಇಷ್ಟು ಕ್ವಶನ್ ಕೇಳಿ ಅಂತ ಕಳ್ಸಿದ್ದಾರೆ. ಯಾಕೆ ಇಷ್ಟೆಲ್ಲಾ ಕ್ವಶನ್ ಕಲೆಕ್ಟ್ ಮಾಡ್ತಿದ್ದಾರೆ ಅಂದ್ಬಿಟ್ಟು ನಾನು ಮುಂದೆ ಹೇಳ್ತೀನಿ. ಸೊ ನಿಮ್ಗಳಿಗೆ ಗೊತ್ತಿರುತ್ತೆ. ಸೊ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ, ನಿಮ್ಮ ಮನೆಯವರೆಲ್ಲ ಏನ್ ಕೆಲಸ ಮಾಡ್ತಾರೆ, ಅವ್ರಿಗೆ ಎಷ್ಟು ಸಂಬಳ ಬರುತ್ತೆ, ಜೊತೆಗೆ ನೀವೇನ್ ಕೆಲಸ ಮಾಡ್ತೀರಾ, ನಿಮ್ ಸಂಬಳ ಏನು, ಅಥವಾ ನೀವು ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅಂದ್ರೆ ಯಾಕೆ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ನಿಮ್ಮ ಮನೇಲಿ ಕಾರ್ ಇದೆಯಾ, ಬೈಕ್ ಇದೆಯಾ, ಟ್ರ್ಯಾಕ್ಟರ್ ಇದೆಯಾ, ನಿಮ್ಮಲ್ಲಿ ಕುರಿ ಇದೆಯಾ, ಹಸು ಇದೆಯಾ, ಅದು ಎಷ್ಟು ಹಸು ಇದೆ, ಕಂಪ್ಲೀಟ್ ಆಗಿ ಏನೂ ಬಿಡ್ತಾ ಇಲ್ಲ. ಅಂಡ್ ಇವನ್ ಚಿನ್ನ ಇದೆಯಾ, ಚಿನ್ನ ಎಷ್ಟು ಗ್ರಾಮ್ ಇದೆ ಅಂತಾನೂ ಕೂಡ ಕೇಳ್ತಾ ಇದ್ದಾರೆ. ಈ ತರ ಎಲ್ಲ ಕೇಳಿದ್ರೆ ಜನಗಳಿಗೆ ಸಿಟ್ಟು ಬರುತ್ತಾ ಇಲ್ವಾ? ಸೊ ಬೆಂಗಳೂರು ಕಡೆ ಅಂತೂ ಎಷ್ಟೋ ಜನಗಳು ಈ ಸಮೀಕ್ಷೆಯನ್ನ ಕರೆಕ್ಟ್ ಆಗಿ ಅಟೆಂಡ್ ಮಾಡ್ತಾ ಇಲ್ಲ. ನಮ್ಗೆ ಕೊಡೋದೇ ಇಲ್ಲ ಡೀಟೇಲ್ಸ್, ಏನ್ ಮಾಡ್ಕೋತೀರಾ ಮಾಡ್ಕೋ ಹೋಗಿ, ನಮ್ಮ ಪರ್ಸನಲ್ ಡೀಟೇಲ್ಸ್ ಎಲ್ಲ ನೀವು ಯಾಕೆ ಕಲೆಕ್ಟ್ ಮಾಡ್ತಾ ಇದ್ದೀರಾ ಜನಗಣತಿಗೆ ಬಂದವರು ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇರುವಂತದ್ದು. ಸೊ ಹಂಗಾಗಿ ನಿನ್ನೆ ಒಂದು ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರು ಒಂದು ಮೀಟಿಂಗ್ ಕರೆದಿದ್ದಂತದ್ದು, ಓಕೆನಾ? ಸೊ ಅಲ್ಲಿ ಮೀಡಿಯಾದಲ್ಲಿ ಏನ್ ಮಾತಾಡಿದ್ರು ಅಂತ ಹೇಳಿದ್ರೆ, ಸೊ ಓಕೆ, ಜನಗಳಿಗೆ ಇದು ಇರ್ಸು ಮುರ್ಸು ಆಗ್ತಾ ಇದೆ, ಅಂದ್ರೆ ಸರಿಯಾಗಿ ಆನ್ಸರ್ ಕೊಡ್ತಾ ಇಲ್ಲ ಎಲ್ಲಾ ಪ್ರಶ್ನೆಗಳನ್ನ ಕೇಳಿದಾಗ ಈ ರೀತಿ ಜಗಳಗಳೆಲ್ಲ ಆಗ್ತಾ ಇದೆ, ಸೊ ಯಾರು ಕರೆಕ್ಟ್ ಆಗಿ ಅಟೆಂಡ್ ಮಾಡ್ತಾ ಇಲ್ಲ, ಅದರಲ್ಲೂ ಬೆಂಗಳೂರು ಕಡೆ ಜನಗಳು, ಸೊ ಯಾಕೆ ಹಿಂಗೆಲ್ಲ ಕೇಳ್ತಾ ಇದ್ದಾರೆ ಅಂದ್ಬಿಟ್ಟು ಈ ಪ್ರಶ್ನೆ ಎಲ್ಲ ಕೇಳಲಿಕ್ಕೆ ಹೇಳಿದ್ದೆ ನಮ್ಮ ಸರ್ಕಾರದಿಂದಾನೆ. ಬಟ್ ನೀವು ಕೇಳೋ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಉತ್ತರ ಕೊಡ್ಬೇಕು ಅಂತ ಏನಿಲ್ಲ, ನಿಮ್ಗೆ ಎಷ್ಟು ಕ್ವಶನ್ಗೆ ಓಕೆ ನಾನು ಆನ್ಸರ್ ಮಾಡ್ಬೋದು ಅನ್ಸುತ್ತೋ ಅಷ್ಟು ಕ್ವಶನ್ಸ್ಗಾದ್ರೂ ನೀವು ಆನ್ಸರ್ ಮಾಡಲೇಬೇಕು, ಈ ಜನಗಣತಿಗೆ ನೀವು ಅಟೆಂಡ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು DK Shivakumar sir ಅವರಂತೂ ತಿಳಿಸಿರುವಂತದ್ದು. ಅಂದ್ರೆ ಈಗ ಚಿನ್ನ ಎಷ್ಟಿದೆ, ಅದು ಎಷ್ಟು ಗ್ರಾಮ್ ಇಟ್ಕೊಂಡಿದ್ದೀರಾ, ಇನ್ನೇನಿದೆ, ನಿಮ್ಗೆ ಹಣ ಎಷ್ಟಿದೆ, ಅದೆಲ್ಲ ಯಾರು ಹೇಳ್ತಾರೆ ನಮ್ಮ ಪರ್ಸನಲ್ ಡೀಟೇಲ್ಸ್ ನ, ಹೌದಾ? ಅದಕ್ಕೆಲ್ಲ ಏನು ಉತ್ತರ ಕೊಡೋದು ಬೇಡ. ಆದ್ರೆ ಸೊ ಎಷ್ಟು ಕೊಡ್ಬೇಕು ಅಷ್ಟಂತೂ ನೀವು ಕೊಡಿ ಅಂತ ಹೇಳಿ ಅವರೇ ಹೇಳ್ತಾ ಇರೋದ್ರಿಂದ ನೀವು ಭಯ ಪಡಬೇಡಿ. ಸೊ ನಿಮ್ಮ ಮನೆಗೆ ಇನ್ನು ಯಾರು ಬಂದಿಲ್ಲ ಜನಗಣತಿಗೆ, ಮುಂದೆ ನಾಳೆನೋ ನಾಡಿದ್ದೋ ಬರ್ತಾರೆ ಅನ್ನೋದಾದ್ರೆ ಸೊ ಅವ್ರುಗಳಿಗೆ ಕೇಳಿದ ಕ್ವಶನ್ಗೆಲ್ಲ ಆನ್ಸರ್ ಮಾಡಕ್ ಹೋಗ್ಬೇಡಿ, ಎಷ್ಟು ಬೇಕೋ ಅಷ್ಟನ್ನ ಮಾಡ್ಬೋದು ನೀವು, ಓಕೆನಾ? ಸೊ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ನಮ್ದು ಕಂಪ್ಲೀಟ್ ಬಯೋಡೇಟಾನ ನಾವು ಅವರಿಗೆ ಕೊಟ್ಟಿರ್ತೀವಿ, ಹೌದಾ? ಸೊ ಕಂಪ್ಲೀಟ್ ಬಯೋಡೇಟಾ ಕೊಟ್ಟಾಗ ಏನಾಗುತ್ತೆ ಅಂದ್ರೆ, ಈಗ ಮುಂದೆ ಬರೋ ಎಲೆಕ್ಷನ್ ಅಲ್ಲಿ ಸೊ ಹೊಸದಾಗಿ ಯೋಜನೆಗಳನ್ನ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿ ಈಗ ಪ್ಲಾನ್ ಮಾಡ್ತಾ ಇರುವಂತದ್ದು. ಸೊ ಅಲ್ಲಿ ಯಾವ ಯಾವ ಜನಗಳಿಗೆ ಯಾವ ತರ ಯೋಜನೆಯನ್ನ ನಾವು ಕೊಡ್ಬೋದು, ಸೊ ಅಲ್ಲಿಗೆ ಗೊತ್ತಾಗುತ್ತೆ ಸರ್ಕಾರಕ್ಕೆ ಇವರು ಬಡವರಿದಾರ ಅಥವಾ ಶ್ರೀಮಂತರಿದಾರ, ಸುಳ್ಳೇಳಿ ಏನಾದ್ರೂ ಈ ತರ Gruhalakshmi ಯೋಜನೆ ಇಡೀ ಜನಕ್ಕೆಲ್ಲ ಕೊಡ್ತಾ ಇದಾರ, BPL card APL card ದಾರ ಎಲ್ರಿಗೂ ಕೂಡ. ಸೊ ಗೊತ್ತಿರಲ್ಲ, ಸುಳ್ಳು ಸುಳ್ಳು ಹೇಳಿ ಎಷ್ಟೋ ಜನ ಇಲ್ಲಿ BPL card ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಬೇರೆ ದೇಶಕ್ಕೆ ಕಂಪೇರ್ ಮಾಡಿದ್ರೆ, ಅಂಡ್ ಬೇರೆ ದೇಶ ಬೇಡ, ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಅತಿ ಹೆಚ್ಚು BPL ಕಾರ್ಡ್ದಾರರು ಇರುವಂತದ್ದು. 80% ಜನಗಳು BPL ಕಾರ್ಡ್ದಾರರೇ ಇದ್ದಾರೆ, 20% ದಾರರು ಇಲ್ಲಿ APL ಕಾರ್ಡ್ದಾರರು ಇದ್ದಾರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಅದೇ ಬೇರೆ ರಾಜ್ಯದಲ್ಲಿ ಕಂಪೇರ್ ಮಾಡಿ ನೋಡಿದಾಗ ಬರೀ 30% ಅಷ್ಟು BPL ಕಾರ್ಡ್ದಾರರು ಇರ್ತಾರೆ, 70% ಅಷ್ಟು APL ಕಾರ್ಡ್ದಾರರು ಇರ್ತಾರೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನಮ್ಮ ಕರ್ನಾಟಕ ರಾಜ್ಯ ಹೆಂಗ್ ಮಾಡುತ್ತೆ ಅಂದ್ರೆ, ಅವ್ರ ಹತ್ರ ಎಲ್ಲಾ ಇರುತ್ತೆ, ಕಾರ್ ಇರುತ್ತೆ, ಸ್ವಂತ ಮನೆ ಇರುತ್ತೆ, ಬೇಕಾದಷ್ಟು ಜಮೀನ್ ಇರುತ್ತೆ, ಕೈ ತುಂಬಾ ಸಂಬಳ ಬರ್ತಿರುತ್ತೆ, ಆದ್ರೂ ಕೂಡ ಸುಳ್ಳು ಸುಳ್ಳು ಹೇಳಿ BPL card ಮಾಡಿಸ್ಕೊಂತಾ ಇರ್ತಾರೆ. ಸೊ ಅದನ್ನೆಲ್ಲ ತಡೆಗಟ್ಟಬೇಕು. ಇಲ್ಲಿ ಸಿಗಾಕೊಂತಾರೆ ಈ ರೀತಿ ಜನಗಣತಿನಲ್ಲಿ ಎಲ್ಲಾ ಕ್ವಶನ್ ಕೂಡ ಅವ್ರು ಕೇಳಿ ಅವ್ರ ಬಯೋಡೇಟಾನ ಬರ್ಕೊಂಡು ಹೋಗ್ತಾ ಇದಾರಲ್ವಾ, ಅದ್ರಲ್ಲಿ ಗೊತ್ತು ಮಾಡ್ಕೊಂಡು ಮುಂದೆ ಒಂದಿನ ನಿಮ್ಮ BPL card ಖಂಡಿತವಾಗ್ಲೂ ಇದರಿಂದ ಕ್ಯಾನ್ಸಲ್ ಆಗುವಂತ ಸಾಧ್ಯತೆ 99% ಇದೆ, ಓಕೆನಾ? ಸೊ ಒಳ್ಳೇದೇನೆ ಈ ಕೆಲಸ, ತಪ್ಪು ಅಂತ ನಾವ್ ಹೇಳಕ್ಕಾಗಲ್ಲ. ಸೊ ಇದು ಯಾರು ಅರ್ಹರಿರ್ತಾರೋ ಅವ್ರಿಗೆ ಮಾತ್ರನೇ ಸೇರ್ಬೇಕು BPL card. So ಯಾರು ಅನರ್ಹರಿರ್ತಾರೋ, ಸುಳ್ಳು ಸುಳ್ಳು ಹೇಳಿ ಶ್ರೀಮಂತರಿದ್ರು ಮಾಡಿಸ್ಕೊಂಡಿರ್ತಾರೋ ಅವ್ರಿಗೆ ಅವಶ್ಯಕತೆ ಇರಲ್ಲ ಬಿಡಿ, ಸರ್ಕಾರ ಅವ್ರನ್ನ ತೆಗ್ದಾಕಿ ಬಡ ಜನಗಳಿಗೆ ಈ ರೀತಿ ಅನುಕೂಲ ಮಾಡ್ಕೊಡ್ಲಿ, ಬೇರೆ ಒಂದು ಯೋಜನೆ ಹಣ ಕೊಡೋದಾದ್ರೂ ಬಡ ಜನಗಳಿಗೆ ಕೊಡ್ಲಿ. ಅಂಡ್ ನನ್ಗೆ ಗೊತ್ತಿರೋ ಪ್ರಕಾರ ಜನಗಣತಿ ಯಾವಾಗ ನಡೆದಿತ್ತು ಅಂದ್ರೆ 2011ನೇ ಇಸ್ವಿನಲ್ಲಿ ನಡೆದಿತ್ತು ಈ ತರ. ಅಲ್ಲಿಂದ ಇಲ್ಲಿವರೆಗೂ ನನಗೆ ಗೊತ್ತಿರೋ ಪ್ರಕಾರ ನಡೆದೇ ಇರ್ಲಿಲ್ಲ. ಸೊ ಇವಾಗ ಮತ್ತೆ ಯಾಕಪ್ಪ ಮಾಡ್ತಾ ಇರ್ತಾರೆ ಅಂದ್ರೆ, ಸೊ ಈಗ ನಾವು ನೀವು ಯಾರೋ ಒಬ್ರು ತಗೊಂಡ್ಬಿಡೋಣ ಎಕ್ಸಾಂಪಲ್ಗೆ, ನಾವು ಫಸ್ಟ್ ಹಳ್ಳಿನಲ್ಲಿ ಇರ್ತೀವಿ ಅಂತ ಅನ್ಕೊಳ್ಳೋಣ. ಆಗ ನಮ್ಮ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ತುಂಬಾ ಕೆಳಮಟ್ಟದಲ್ಲಿ ಇರುತ್ತೆ, ಅಂದ್ರೆ ತುಂಬಾ ಬಡವರಾಗಿರ್ತೀನಿ, ಆಮೇಲೆ ಸ್ವಲ್ಪ ಓದ್ತೀವಿ, ಚೆನ್ನಾಗಿ ಕೆಲಸ ಸಿಗತ್ತೆ, ಕೈ ತುಂಬಾ ಸಂಬಳ ಬರ್ತಾ ಇರುತ್ತೆ, ಸಿಟಿನಲ್ಲಿ ಸೆಟ್ಲ್ ಆಗಿರ್ತೀವಿ ಟೌನ್ಗಳಲ್ಲಿ. ಆಗ ನನ್ನ ಆರ್ಥಿಕ ಪರಿಸ್ಥಿತಿ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಅದು ಸರ್ಕಾರಕ್ಕೆ ಗೊತ್ತಾಗ್ಬೇಕು. ಸರ್ಕಾರ ಜನಗಣತಿ ಮಾಡ್ತಾ ಇರೋದೇ ಅದೇ ಉದ್ದೇಶಕ್ಕೋಸ್ಕರ. ಸೊ ನಾನ್ ಬಡವರಾಗಿದ್ದವಳು ಬಡವರಾಗೇ ಇರೋದಿಲ್ಲ, ಶ್ರೀಮಂತರ ಹಾಗೇ ಇರ್ತಾರೆ, ಹೌದಾ? ಅಥವಾ ಬೇರೆ ಇನ್ನೇನೋ, ನೀವು ಅಷ್ಟೇನೆ ಸಿಟಿ ಹಳ್ಳಿನಲ್ಲಿರೋರು ಎಷ್ಟೋ ಲಕ್ಷಾಂತರ ಜನ ಬೆಂಗಳೂರಲ್ಲಿ ಸೆಟ್ಲ್ ಆಗಿರ್ತೀರಾ, ನಿಮ್ಮ ಆರ್ಥಿಕ ಪರಿಸ್ಥಿತಿ ತುಂಬಾ ಮೇಲ್ಮಟ್ಟಕ್ಕೆ ಹೋಗಿರುತ್ತೆ. ಸೊ ಅಲ್ಲಿಗೆ ನಮ್ಮ ರಾಜ್ಯದ ಪರಿಸ್ಥಿತಿ ಹೇಗಿದೆ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಗೊತ್ತಾಗಬೇಕು. ಎಷ್ಟು ಜನಸಂಖ್ಯೆ ತುಂಬಾ ಬಡಸ್ತನದಲ್ಲಿದ್ದಾರೆ, ಎಷ್ಟು ಜನ ತುಂಬಾ ಕಡು ಬಡವರಿದ್ದಾರೆ, ಎಷ್ಟು ಜನ ಶ್ರೀಮಂತರಿದ್ದಾರೆ, ಇದೆಲ್ಲ ತಿಳ್ಕೊಳ್ಳೋಕ್ಕೋಸ್ಕರನೇ ಈ ಜನಗಣತಿ ಅಂತ ಹೇಳಿ ಮಾಡಿ UHID ಅನ್ನೋ ಒಂದು ನಂಬರ್ಗೆ ಏನ್ ಮಾಡ್ತಾರೆ ಅಂದ್ರೆ ಐಡೆಂಟಿಫಿಕೇಶನ್ ನಂಬರ್ ಅಲ್ವಾ ಅದು, ನಿಮ್ಮ ಒಂದು ಡೀಟೇಲ್ಸ್ ನ ಅದಕ್ಕೆ ಹಾಕ್ತಾರೆ. ಓಕೆನಾ? ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ವಿಡಿಯೋ. ಹೋಪ್ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಏನಾದ್ರೂ ಡೌಟ್ಸ್ ಇತ್ತು ಅಂದ್ರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ನಿಮ್ಮ ಡೌಟ್ಗೆ ಉತ್ತರ ಸಿಕ್ತು ಅಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ. ನಿಮ್ಗೆ ಹೆಲ್ಪ್ಫುಲ್ ಆಗೋ ತರ ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ ಕೇಳ್ತೀರಾ, ಮನೇಲೆ ಕುತ್ಕೊಂಡು ಏನೆಲ್ಲ ಬಿಸ್ನೆಸ್ ಮಾಡ್ಬೋದು, ಆ ತರ ಏನಾದ್ರೂ ಇದ್ರೆ ಐಡಿಯಾ ಹೇಳಿ ಅನಿತಾ ಅಂದ್ಬಿಟ್ಟು ಖಂಡಿತವಾಗ್ಲೂ ಆ ತರ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಹಾಗಾದ್ರೆ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.